Chikkamagaluru ಜಿಲ್ಲೆಯ ಮೂಡಿಗೆರೆಯಿಂದ ತಮಿಳುನಾಡಿನ ಅಣ್ಣಾಮಲೈವರೆಗೂ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತು ಈಗ ವಿವಾದದ ರಸ್ತೆಯಾಗಿದೆ. ಚಿಕ್ಕಬಳ್ಳಾಪುರ ನಗರದ ಅಂಬೇಡ್ಕರ್ ಕಾಲೋನಿ ಬಳಿ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿದೆ. ಅಂಬೇಡ್ಕರ್ ಕಾಲೋನಿ ಬಳಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ರೈಲ್ವೆ ಟ್ರ್ಯಾಕ್ಗೆ ಹೊಂದಿಕೊಂಡಿದ್ದು, ಇದೇ ಹೆದ್ದಾರಿಯ ರಸ್ತೆ ತಮಗೆ ಸೇರಿದ್ದು ಎಂದು ರೈಲ್ವೆ ಇಲಾಖೆ ದಾಖಲೆಗಳ ಮೂಲಕ ವಾದ ಮಂಡಿಸುತ್ತಿದೆ. ಮತ್ತೊಂದು ಕಡೆ ರೈಲ್ವೆ ಇಲಾಖೆ ಅಸ್ತಿತ್ವಕ್ಕೆ ಬರುವುದಕ್ಕೂ ಮುನ್ನ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲೇ ಈ ರಸ್ತೆ ಇದ್ದು, ಇದು ರೈಲ್ವೆಗೆ ಸೇರಿದ್ದಲ್ಲ ಎಂದು ಹೆದ್ದಾರಿ ಪ್ರಾಧಿಕಾರ ಪ್ರತಿವಾದಿಸುತ್ತಿದೆ. ಇದರಿಂದ ಎರಡು ಇಲಾಖೆಗಳ ಜಟಾಪಟಿಯಿಂದ ರಸ್ತೆ ಕಾಮಗಾರಿ ಸ್ಥಗಿತಗೊಂಡಿದೆ. ಈ ಹಿನ್ನೆಲೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಇಂದು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಭವನದಲ್ಲಿ ಕಂದಾಯ, ಸರ್ವೆ, ರೈಲ್ವೆ ಹಾಗೂ ಹೆದ್ದಾರಿ ಪ್ರಾಧಿಕಾರ ಇಲಾಖೆಗಳ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಮುಂದೆ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ಚರ್ಚೆ ನಡೆಸಿದರು.
ಸರ್ಕಲ್ನಿಂದ ಡಿ ಸಿ ಆಫೀಸ್ವರೆಗೂ ಈಗೇನಾಗಿದೆ, ಇತ್ತೀಚೆಗೆ ಇಲ್ಲಿ ಎಲ್ಲರೂ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಈಗ ರೈಲ್ವೆ ಇಲಾಖೆಯವರು ಇಲ್ಲಿದ್ದರು. ಅವರೀಗ ರೈಲ್ವೆ ಇಲಾಖೆಯವರು ಎರಡನೇ ಏನು ಲೈನ್, ಈಗ ಡ್ಯುವಲ್ ಲೈನ್, ಎರಡು ಲೈನ್ ಮಾಡುವಂಥದ್ದಕ್ಕೆ ಅವರು ಈಗಾಗಲೇ ಅವರು ಮಾರ್ಕಿಂಗ್ ತಂದು ಅವ್ರು ಮಾಡಿದ್ದಾರೆ. ಈಗ ಜಮೀನಿಗೆ ಸಂಬಂಧಪಟ್ಟಂತೆ ಕೆಲವು ಸ್ಪಷ್ಟತೆಗಳಿಲ್ಲ. ಅದನ್ನೇ ಈಗ ಅವ್ರನ್ನೂ ಮತ್ತು ಡಿ ಡಿ ಎಲ್ ಆರು ಇವರೆಲ್ಲ ಮಾತಾಡಿ ಅಂತ ಹೇಳಿದ್ದೀವಿ, ಡಿ ಸಿ ಅವ್ರಿಗೆ ಹೇಳಿದ್ದೀವಿ. ಈಗ ನಾನು ಅವ್ರಿಗೆ ಏನು ವಿನಂತಿ ಮಾಡಿದ್ದೀನಿ ಅಂದರೆ, ಸಾಧ್ಯವಾದರೆ ನಾವು ಈಗಲೇ ಈಗ ಏನು ಪ್ರಾರಂಭ ಆಗಿದೆ ಕೆಲಸ ಅದರಲ್ಲೇ ವೇರಿಯೇಷನ್ ಕಳಿಸುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಅನುಮತಿಗೆ, ಇಲ್ಲ ಈಗ ಏನು ಪ್ರಾಜೆಕ್ಟಿಗೆ ತೊಗೊಳ್ತಾ ಇದ್ದೀವಿ ಇದಕ್ಕೆ ಆದರೂ ಅದನ್ನು ಜೋಡಣೆ ಮಾಡಬೇಕು. ಇದು ಈ ಇದರ ಸಮಸ್ಯೆಯನ್ನು ಈಗಲೇ ಇತ್ಯರ್ಥ ಮಾಡ್ಕೋಬೇಕು. ನಾವು ಮುಂದೆ ನೋಡೋಣ, railweydepartment ಅವರು ಇನ್ನೊಂದು ನಾಲ್ಕೈದು ವರ್ಷಕ್ಕೆ ಏನಾದರೂ ಡಬಲ್ ಲೈನ್ ಮಾಡುವಂಥ ಸಂದರ್ಭದಲ್ಲಿ ಯೋಚನೆ ಮಾಡೋಣ ಅಂತಕ್ಕಂಥದ್ದಕ್ಕೆ ಅವಕಾಶ ಕೊಡೋದು ಬೇಡ. ಈಗಾಗಲೇ ಅವರು ಬಂದು ಬೌಂಡ್ರಿ ಸ್ಟೋನ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಡಿ ಸಿ ಆಫೀಸ್ ಕಾಂಪೌಂಡ್ವರೆಗೂ ಹಾಕಿದ್ದಾರೆ. ನಾನು ಹಿಂದೆನೇ ಹೇಳಿದ್ದೆ, ನಾನು ಡಿ ಸಿ ಆಫೀಸು ಕಟ್ಟುವಂಥ ಸಂದರ್ಭದಲ್ಲೇ ಎರಡು ಸಾವಿರದ ಎಂಟು ಒಂಬತ್ತರಲ್ಲೇ ಮಮತಾಜ್ ಅಲಿ ಖಾನ್ ಜಿಲ್ಲಾ ಮಂತ್ರಿ ಇದ್ದಾಗ ಹೇಳಿದ್ದೆ, ಇದು ಫೋರ್ ಲೇನ್ ಆಗುತ್ತೆ ಅಂತ. ಈ ರೈಲ್ವೆ ನನ್ನ ಗಮನದಲ್ಲಿ ಯಾವತ್ತಿರಲಿಲ್ಲ, ಆದರೂ ಫೋರ್ ಲೇನ್ ಆಗುತ್ತೆ, ನಾವು ಈ ಹದಿಮೂರು ಎಕರೆಯಲ್ಲಿ ಕಟ್ಟೋದು ಬೇಡ, ಹಿಂದ್ಗಡೆ ಜಮೀನು ಮತ್ತಷ್ಟು ಒಂದು ನಾಲ್ಕೈದು ಎಕರೆ ತೊಗೊಂಡು ಅಲ್ಲಿ ನಾವು ಬಿಲ್ಡಿಂಗ್ ಕಟ್ಟೋಣ, ಸೊ that ಇದು ಮುಂದೆ ಅಕಸ್ಮಾತ್ ಏನಾದರೂ ಹೋದರೂ ಕೂಡ ಸ್ವಲ್ಪ ಹೋದ್ರೂ ನಮ್ಗೆ ಜಾಗ ಉಳಿತದೆ ಅಂತೇಳಿ. ಆದರೆ ಅವತ್ತು ಯಾರೂ ನಮ್ಮ ಮಾತಿಗೆ ಕಿವಿ ಕೊಡಲಿಲ್ಲ, ಅವತ್ತು ಅವತ್ತು ಗಮನ ಕೊಡಲಿಲ್ಲ.
ಇನ್ನು ರಾಷ್ಟ್ರೀಯ ಹೆದ್ದಾರಿ ಅರವತ್ತೊಂಬತ್ತರ ರಸ್ತೆಯ ಮಂಚೇನಹಳ್ಳಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ರಸ್ತೆಯ ಅಗಲೀಕರಣ ಕಾಮಗಾರಿ ಪ್ರಕ್ರಿಯೆಯಲ್ಲಿ ಇದೆ. ಆದರೆ ನಗರದ doctor B R Ambedkar colony ಬಳಿ ಹೆದ್ದಾರಿ ಕಾಮಗಾರಿಗೆ ರೈಲ್ವೆ ಇಲಾಖೆ ತಡೆಯೊಡ್ಡಿದೆ. ಇದರಿಂದ ಕಾಮಗಾರಿ ಸ್ಥಗಿತಗೊಂಡಿದೆ. ಇದರಿಂದ ಪರ್ಯಾಯ ಬೈಪಾಸ್ ರಸ್ತೆ ನಿರ್ಮಾಣ ಮಾಡಲು ಚರ್ಚೆ ಮಾಡಲಾಯಿತು. ಪ್ರಸ್ತುತ ಇರುವಂತಹ ವಿವಾದಿತ ರಸ್ತೆಯಲ್ಲಿಯೇ ಫ್ಲೈಓವರ್ ಮಾಡಿ, ಇಲ್ಲವಾದಲ್ಲಿ ಬೈಪಾಸ್ಗಾದರೂ ಪರ್ಯಾಯ ಮಾರ್ಗ ಹುಡುಕುವಂತೆ ಸಚಿವರು ಸೂಚಿಸಿದ್ದಾರೆ.
highway highway ಆಗಿರೋದು ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ರಸ್ತೆ ಇದೆ.
ಅಲ್ಲ, ಅಂದ್ರೆ ದಾರಿ ಇತ್ತಲ್ವಾ?
ಈಗ ಏನಾಗುತ್ತೆ, ಈಗ ರೆಕಾರ್ಡ್ಸಲ್ಲಿ ಸ್ಪ ಇದು ಅದೇ ಈಗ ರೆಕಾರ್ಡ್ಸಲ್ಲಿ ಸ್ಪಷ್ಟತೆ ಇಲ್ಲ.
ನಾವು ಈಗ ಅವರಿಗೆ ಇಪ್ಪತ್ತಾರು ಇಪ್ಪತ್ತೆರಡು ಎಕರೆ ಇಪ್ಪತ್ತೇಳು ಎಕರೆ ಎಷ್ಟೋ ಇದೆ ಅಂತ ಅವರು ಸಾವಿರದ ಒಂಬೈನೂರ ಹದಿನೇಳನೇ ಇಸ್ವಿದು ಹೇಳ್ತಾ ಇದ್ದಾರೆ. ಆದರೆ ಮೆಜರ್ಮೆಂಟ್ ಇಷ್ಟು ಬಿಡ್ತು, ಎಲ್ಲಿ ಇಷ್ಟು ಬಿಡ್ತು, ಯಾವ ಜಾಗದಲ್ಲಿ ಇಷ್ಟು ಬಿಡ್ತು ಅಂತಿಲ್ಲ. ನಾನು ನನ್ನ ವೈಯಕ್ತಿಕವಾಗಿ ನಾನು ಇವತ್ತೇನು ಸಲಹೆ ಕೊಟ್ಟಿದ್ದೀನಿ ಅಂದರೆ, ನಾವು ಇದನ್ನು ಗೊಂದಲ ಮಾಡ್ಕೊಂಡು ಹೋದರೆ, ನಾನು ಕೇಳಿದೆ ಯಾವ ಕೋರ್ಟ್ಗೆ ಹೋಗ್ಬೇಕು ಅಂತ, ಸಿವಿಲ್ ಕೋರ್ಟಿಂದ ಶುರುವಾಗುತ್ತೆ ಸರ್ ಅಂದರು ಡಿಸ್ಪ್ಯೂಟ್. ನಾವು ಸಿವಿಲ್ ಕೋರ್ಟಿಂದ ನಾಳೆ ಸುಪ್ರೀಂ ಕೋರ್ಟು ಮತ್ತೊಂದು ಕಡೆವರೆಗೂ ಹೋಗೋಕ್ಕೆ ಎಷ್ಟು ವರ್ಷ ಬೇಕು? ನಾವು ನೀವು ಅದನ್ನು ನೋಡ್ಲಿಕ್ಕೆ ಸಾಧ್ಯ ಇದೆಯಾ? ಹೋಗ್ಲಿ, ನಾಳೆ ಬಂದ್ ಆಗ್ಬಿಡುತ್ತಪ್ಪ, ನಾಳೆ ಏನು ಮಾಡ್ತೀರಾ? ಅದಕ್ಕೆ ಅದನ್ನೆಲ್ಲ ಗೊಂದಲ ಮಾಡ್ಕೊಳೋದು ಬೇಡ. ಅವ್ರು ಎಷ್ಟು ಜಮೀನಿದೆ ಅಂತ ಹೇಳ್ತಾರೆ, ಅದನ್ನು ಡಿ ಡಿ ಎಲ್ ಆರ್ಗೆ ಹೇಳಿದ್ದೀನಿ. ಆ ಜಮೀನು ಅವರು ತೋರಿಸ್ತಾ ಇರೋಂಥ ಮೆಜರ್ಮೆಂಟ್ ಮ್ಯಾಚ್ ಆಗುತ್ತಾ ಅಂತ ನೋಡಿ. ಮ್ಯಾಚ್ ಆಗೋಂಗಿದ್ರೆ ಈಗಲೇ ನಾವು ಅದನ್ನು ಇಶ್ಯೂನ ದೊಡ್ಡದು ಮಾಡ್ಕೊಳ್ತೀರಾ, ಒಂದು ವಯಾ ಮೀಡಿಯಾ ಅವ್ರನ್ನೂ ಅವರು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಫ್ಲೈಓವರ್ ಆಪ್ಷನ್ ಥಿಂಕ್ ಮಾಡ್ಬಿಟ್ಟು ಫ್ಲೈಓವರ್ ಮಾಡ್ಕೊಂಡ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸುಮ್ಮನೆ ಪ್ರತಿಷ್ಠೆಗಳಿಗೆ ಹೋದರೆ ನಾಳೆ ಬೆಳಗ್ಗೆ ಕೋರ್ಟಲ್ಲಿ ಮತ್ತೊಂದು ಕಡೆ ಯಾವತ್ತು ಇತ್ಯರ್ಥ ಆಗುತ್ತೋ ನಾವು ಯಾರೂ ಹೇಳೋಕ್ಕೂ ಆಗೋದಿಲ್ಲ. ಆಮೇಲೆ ನಾಳೆ ತೊಂದರೆ ಆಗೋದು ಯಾರಿಗೆ? ಜನಗಳಿಗೆ, ಸಾಮಾನ್ಯ ಜನರಿಗೆ ತೊಂದರೆ ಆಗುತ್ತೆ. ಅದರಿಂದ ಆ ತೊಂದರೆ ಆಗೋದು ಬೇಡ. ಯಾವುದೇ ಪ್ರತಿಷ್ಠೆ ಮತ್ತೊಂದು ಯಾರು ಓನರ್ಶಿಪ್ ಅಂತಕ್ಕಂಥದ್ದನ್ನು ಕಾನೂನು ರೀತಿಯಲ್ಲಿ ಹೋರಾಟ ಮಾಡುವಂಥದ್ದು ಸೂಕ್ತ ಅಲ್ಲ.
ಇನ್ನು ರೈಲ್ವೆ ಟ್ರ್ಯಾಕ್ಗೆ ಹೊಂದಿಕೊಂಡಿರುವ ಹೆದ್ದಾರಿಗಾಗಿ ಎರಡು ಇಲಾಖೆಗಳ ನಡುವೆ ಜಟಾಪಟಿ ನಡೆಸುತ್ತಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಗೊಂದಲಕ್ಕೆ ಸಿಲುಕಿದೆ. ರಸ್ತೆಗೆ ಸಂಬಂಧಪಟ್ಟಂತೆ ಸೂಕ್ತ ದಾಖಲೆಗಳು ಇಲ್ಲದೆ ಇರೋ ಕಾರಣಕ್ಕೆ ಗೊಂದಲಕ್ಕೆ ಸಿಲುಕಿದೆ.